ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ರಾಮನು ಪರ್ವತ ಗುಹೆಯಲ್ಲಿ ಏಕಾಂತವಾಗಿ ಕುಳಿತು ಸೀತೆಯನ್ನು ನೆನೆಸಿಕೊಂಡು ವಿರಹ ತಾಪದಿಂದ ದುಃಖಿಸುವುದನ್ನು ನೋಡಿ ಲಕ್ಷ್ಮಣನು ಆತನನ್ನು ಸಮಾಧಾನಪಡಿಸಿದುದು ಎಂಬ 27ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಪಟ್ಟಾಭಿಷಿಕ್ತನಾದ ಸುಗ್ರೀವನು ಕಿಷ್ಕಿಂಧೆಯನ್ನು ಪ್ರವೇಶಿಸಿ ಅಲ್ಲಿ ಸುಖದಿಂದ ಇರುತ್ತಿರಲು ರಾಮನು ಲಕ್ಷ್ಮಣನೊಡಗೂಡಿ ಅತ್ತಲಾಗಿ ಮಾಲ್ಯವತ್ ಪರ್ವತಕ್ಕೆ ಹೋಗಿ ಸೇರಿದನು. ಆ ಪರ್ವತದಲ್ಲಿ ಯಾವಾಗಲೂ ಹುಲಿಗಳು ಇತರ ಮೃಗಗಳು ಕೂಗುತ್ತಿರುವವು. ಸಿಂಹಗಳು ಭಯಂಕರವಾದ ಗರ್ಜನೆಯನ್ನು ಮಾಡುತ್ತಿರುವವು. ಪೊದೆಗಳಿಂದಲೂ ಬಳ್ಳಿಗಳಿಂದಲೂ ಬಗೆ ಬಗೆಯಾದ ಮರಗಳಿಂದಲೂ ತುಂಬಿದ ಆ ಬೆಟ್ಟದಲ್ಲಿ ಕರಡಿಗಳು, ಕಪಿಗಳು, ಗೋಲಾಂಗೂಲಗಳು ಸುತ್ತಲೂ ಸಂಚರಿಸುತ್ತಿರುವವು. ಆ ಪರ್ವತವು ಮೇಘಗಳೇ ಗುಂಪುಗೂಡಿದಂತೆ ಕಾಣುತ್ತಿತ್ತು. ಎಲ್ಲೆಲ್ಲಿ ನೋಡಿದರೂ ನಿರ್ಮಲವಾದ ನೀರುಳ್ಳ ಮಡುಗಳು ತುಂಬಿದ್ದವು. ಆ ಬೆಟ್ಟದ ಶಿಖರದಲ್ಲಿ ರಾಮನು ಲಕ್ಷ್ಮಣನೊಡನೆ ಒಂದು ವಿಸ್ತಾರವಾದ ಗುಹೆಯನ್ನು ನೋಡಿ ತಮ್ಮ ವಾಸಕ್ಕಾಗಿ ನಿಶ್ಚಯಿಸಿಕೊಂಡನು. ಆಮೇಲೆ ಶ್ರೀರಾಮನು ತಾನು ಸುಗ್ರೀವನೊಡನೆ ಮಾಡಿಕೊಂಡ ಸಂಕೇತವನ್ನು ಸ್ಮರಿಸಿಕೊಂಡು ಸಮೀಪದಲ್ಲಿ ವಿನಯದಿಂದ ನಿಂತಿದ್ದ ಲಕ್ಷ್ಮಣನನ್ನು ಕುರಿತು ತತ್ಕಾಲೋಚಿತವಾಗಿ ಒಂದಾನೊಂದು ಮಾತನ್ನು ಹೇಳುವನು. ವತ್ಸ ಲಕ್ಷ್ಮಣನೇ, ಈ ಬೆಟ್ಟದ ಗುಹೆಯು ಬಹಳ ರಮ್ಯವಾಗಿರುವುದು, ವಿಸ್ತಾರವಾಗಿಯೂ ಇರುವುದು, ತಕ್ಕಷ್ಟು ಗಾಳಿಯು ಬೀಸುತ್ತಿರುವುದು. ಈ ಮಳೆಗಾಲವು ಮುಗಿಯುವವರೆಗೂ ನಾವಿಬ್ಬರೂ ಇಲ್ಲಿಯೇ ವಾಸ ಮಾಡುವೆವು. ಇದರ ಶಿಖರವು ಎಷ್ಟು ವಿಸ್ತಾರವಾಗಿಯೂ ಉನ್ನತವಾಗಿಯೂ ಇರುವುದು ನೋಡು. ಅಲ್ಲಲ್ಲಿ ಬಿಳುಪು, ಕೆಂಪು ಮೊದಲಾದ ಬಗೆ ಬಗೆಯ ಬಣ್ಣಗಳಿಂದ ಕೂಡಿದ ಕಲ್ಲುಗಳು ಈ ಸ್ಥಳಕ್ಕೆ ಎಷ್ಟೋ ಅಂದವನ್ನು ಉಂಟು ಮಾಡುತ್ತಿರುವವು. ಅಲ್ಲಲ್ಲಿ ಗುಹೆಗಳು, ಗಿರಿನದಿಗಳು ಶೋಭಿಸುವವು. ಬಗೆ ಬಗೆಯ ಮರಗಳು ದಟ್ಟವಾಗಿ ಬೆಳೆದಿರುವವು. ಮನೋಹರಗಳಾದ ಬಗೆ ಬಗೆಯ ಬಳ್ಳಿಗಳು ಹಬ್ಬಿರುವವು. ಅನೇಕ ಪಕ್ಷಿಗಳು ಕೂಗುತ್ತಿರುವವು. ನವಿಲುಗಳು ಕೇಕಾಧ್ವನಿಯನ್ನು ಮಾಡುವವು. ಮಾಲತಿ, ಮೊಲ್ಲೆ ಮೊದಲಾದ ಹೂಗಿಡಗಳ ಪೊದೆಗಳು ಎಷ್ಟೋ ಮನೋಹರವಾಗಿರುವವು. ಇನ್ನು ಅಲ್ಲಲ್ಲಿ ಪುಷ್ಪಿತಗಳಾದ ಸಿಂಧುವಾರ, ಗೋರಂಟಿ, ಕಡವು, ಅರ್ಜುನ, ಸರ್ಜಕ ಮುಂತಾದ ಹೂಗಿಡಗಳು ಶೋಭಿಸುತ್ತಿರುವವು. ಇದು ಇಲ್ಲಿ ಅರಳಿದ ಕಮಲಗಳಿಂದ ಶೋಭಿಸುವ ಈ ಕಮಲ ಸರೋವರವು ಎಷ್ಟು ಮನೋಹರವಾಗಿರುವುದು ನೋಡಿದೆಯಾ?
ನಮ್ಮ ಗುಹೆಗೆ ಇದು ಸಮೀಪವಾಗಿಯೇ ಇರುವುದು. ನೈಋತ್ಯಾಭಿಮುಖವಾದ ಬಾಗಿಲುಳ್ಳದ್ದಾಗಿ ಈಶಾನ್ಯದ ಕಡೆಗಿರುವ ಈ ಗುಹೆಯು ನಮಗೆ ಬಹುವಿಧದಲ್ಲಿ ಅನುಕೂಲವಾಗಿರುವುದು. ಇದಲ್ಲದೆ ಇದರ ಹಿಂಭಾಗವು ತಿಟ್ಟಾಗಿಯೂ ಇರುವುದರಿಂದ ವಿಶೇಷವಾದ ಗಾಳಿಯು ಬಡಿಯದಂತೆ ಮರೆಯಾಗಿಯೂ ಇರುವುದು. ಈ ಗುಹೆಯ ಬಾಗಿಲಲ್ಲಿರುವ ಕಲ್ಲು ಬಂಡೆಯೂ ಕೂಡ ಹೆಚ್ಚು ತಗ್ಗಿಲ್ಲದೆ ಸಮವಾಗಿಯೂ ನುಣುಪಾಗಿಯೂ ವಿಸ್ತಾರವಾಗಿಯೂ ಇರುವುದು. ಇದು ಕಾಡಿಗೆಯ ಹರಳಿನಂತೆ ಎಷ್ಟು ಕಪ್ಪಾಗಿರುವುದು ನೋಡು. ಎಲೈ ವತ್ಸನೆ, ಇದು ಇತ್ತಲಾಗಿ ಉತ್ತರ ದಿಕ್ಕಿನಲ್ಲಿ ಕಾಣುವ ಶಿಖರವನ್ನು ನೋಡು. ಮೇಲೇಳುತ್ತಿರುವ ಕರಿ ಮೇಘ ಸಮೂಹದಂತೆಯೇ ಕಾಣುತ್ತಿರುವುದು. ಈ ದಕ್ಷಿಣ ದಿಕ್ಕಿನಲ್ಲಿಯೂ ಕೂಡ ಬಗೆ ಬಗೆಯ ಧಾತುಗಳಿಂದ ಶೋಭಿತವಾದ ಕೈಲಾಸ ಶಿಖರದಂತೆ ಕಾಣುವ ಬಿಳಿ ಶಿಖರವು ಎಷ್ಟು ಮನೋಹರವಾಗಿರುವುದು ನೋಡು. ನಮ್ಮ ಗುಹೆಯ ಮುಂಭಾಗದಲ್ಲಿ ಸ್ವಲ್ಪವೂ ಕೆಸರಿಲ್ಲದೆ ಪೂರ್ವಾಭಿಮುಖವಾಗಿ ಹರಿಯುತ್ತಿರುವ ಈ ನದಿಯನ್ನು ನೋಡಿದೆಯಾ? ಇದರ ಬಣ್ಣವನ್ನು ನೋಡಿದರೆ ತ್ರಿಕೂಟಗಿರಿಯಲ್ಲಿರುವ ಗಂಗಾ ನದಿಯಂತೆಯೇ ಕಾಣುತ್ತಿರುವುದು. ಮತ್ತು ಇಲ್ಲಿ ಸಂಪಿಗೆ, ತಿಲಕ, ಬಾಳೆ, ಹೊಂಗೆ, ಆದಿರ್ಮುತ್ತೆ, ಪದ್ಮಪರ್ಣಿ, ಸರಳ, ಅಶೋಕ, ಆಲ, ಸ್ಯಂದನ, ವಾನೀರ, ಪಗಡೆ, ಕೇದಗೆ, ಆಲ, ಹಿಂತಾಲ, ಬಿಲ್ವ, ಬೆತ್ತ, ಕಡವು, ಕೃತಮಾಲ ಇವೇ ಮೊದಲಾದ ತೀರ ವೃಕ್ಷಗಳು ಪುಷ್ಪ ಫಲಗಳಿಂದ ತುಂಬಿ ಈ ನದಿಗೆ ಎಷ್ಟೊಂದು ಅಪೂರ್ವ ಶೋಭೆಯನ್ನು ಉಂಟು ಮಾಡುತ್ತಿರುವವು ನೋಡು. ಇವುಗಳಿಂದ ಈ ನದಿಯು ಅನೇಕ ವಸ್ತ್ರಾಭರಣಗಳಿಂದ ಅಲಂಕೃತಳಾದ ಉತ್ತಮ ಸ್ತ್ರೀಯಂತೆಯೇ ತೋರುತ್ತಿರುವುದು. ಇಲ್ಲಿ ನಾನಾ ಜಾತಿಯ ಹಕ್ಕಿಗಳು ನೂರಾರು ಕಡೆಗಳಲ್ಲಿ ಗುಂಪು ಗುಂಪಾಗಿ ಸೇರಿ ಬಗೆ ಬಗೆಯ ಸ್ವರಗಳಿಂದ ಕೂಗುತ್ತಿರುವವು. ಒಂದಕ್ಕೊಂದಕ್ಕೆ ಸಮಾನವಾದ ಅನುರಾಗವುಳ್ಳ ಚಕ್ರವಾಕ ಪಕ್ಷಿಗಳು ಅಲ್ಲಲ್ಲಿ ಜೊತೆ ಜೊತೆಯಾಗಿ ಸೇರಿ ವಿಹರಿಸುತ್ತಿರುವ ಸೊಗಸನ್ನು ನೋಡು. ಒಂದು ಕಡೆಯಲ್ಲಿ ಕರಿ ನೈದಿಲೆಗಳು, ಮತ್ತೊಂದು ಕಡೆಯಲ್ಲಿ ಕೆಂಪು ತಾವರೆಗಳು, ಬೇರೊಂದು ಕಡೆಯಲ್ಲಿ ಬಿಳಿ ನೈದಿಲೆಗಳು ಈ ನದಿಯ ಮೇಲೆ ದಟ್ಟವಾಗಿ ಮುಚ್ಚಿಕೊಂಡು ಎಷ್ಟು ಮನೋಹರವಾಗಿರುವವು ನೋಡು. ಅಲ್ಲಲ್ಲಿ ನೂರಾರು ಕೊಕ್ಕರೆಗಳು, ಕ್ರೌಂಚಗಳು ಕಿವಿಗಿಂಪಾಗಿ ಕೂಗುತ್ತಿರುವವು. ವತ್ಸನೆ, ಇದು ಇದರ ತೀರದಲ್ಲಿ ಹಂಸಗಳಿಂದಲೂ ಸಾರಸ ಪಕ್ಷಿಗಳಿಂದಲೂ ಶೋಭಿತಗಳಾಗಿ ಅತಿ ಮನೋಹರಗಳಾದ ಈ ಮರಳು ದಿಣ್ಣೆಗಳನ್ನು ನೋಡಿದೆಯಾ? ಇವೆಲ್ಲವನ್ನೂ ನೋಡಿದರೆ ಸರ್ವಾಂಗ ಸುಂದರಿಯಾಗಿ ಸಮಸ್ತ ಆಭರಣಗಳಿಂದ ಅಲಂಕೃತಳಾದ ಹೆಂಗಸೊಬ್ಬಳು ನಮ್ಮ ಮುಂದೆ ನಗುವಂತೆಯೇ ಕಾಣುತ್ತಿರುವುದು.
ಎಲೈ ಸೌಮ್ಯನೇ, ಅನೇಕ ಮಹರ್ಷಿಗಳಿಂದ ಸೇವಿತವಾದ ಈ ನದಿಯ ದಡದಲ್ಲಿ ಒಂದಕ್ಕೊಂದಕ್ಕೆ ಜೋಡಿಸಿದಂತೆ ಸಾಲಾಗಿ ಬೆಳೆದಿರುವ ಚಂದನ ವೃಕ್ಷಗಳನ್ನು ನೋಡು. ಇದು ಇಲ್ಲಿ ಚಂದನ ವೃಕ್ಷಗಳ ಸಾಲುಗಳು ಕೂಡ ಮನಸ್ಸಂಕಲ್ಪದಿಂದಲೇ ಉದ್ಭವಿಸಿದಂತೆ ಎಷ್ಟು ಮನೋಹರವಾಗಿರುವವು ನೋಡು. ಆಹಾ, ಎಲೈ ಶತ್ರುಸೂದನನೇ, ಈ ಪ್ರದೇಶವೇನೋ ಬಹಳ ರಮಣೀಯವಾಗಿರುವುದು. ಇದು ನಮ್ಮ ಮನಸ್ಸಿಗೂ ಬಹಳ ಹಿತಕರವಾಗಿರುವುದು. ಇಲ್ಲಿಯೇ ವಾಸ ಮಾಡುವೆವು. ಚಿತ್ರ ವಿಚಿತ್ರಗಳಾದ ಕಾಡುಗಳುಳ್ಳ ಸುಗ್ರೀವನಗರಿಯಾದ ಕಿಷ್ಕಿಂಧೆಯೂ ಕೂಡ ಇಲ್ಲಿಗೆ ಬಹಳ ದೂರವಾಗಿಲ್ಲವೆಂದೇ ತೋರುವುದು. ಆ ಪಟ್ಟಣದಲ್ಲಿ ಮೃದಂಗ ಧ್ವನಿಗಳೊಡನೆ ಉತ್ಸಾಹದಿಂದ ಕೂಗಿಡುತ್ತಿರುವ ಅನೇಕ ವಾನರರ ಘೋಷವು, ಅವರ ಗಾನ ಧ್ವನಿಗಳು, ವಾದ್ಯ ಧ್ವನಿಗಳು ಇಲ್ಲಿಗೆ ಕೇಳಿಸುತ್ತಿರುವವಲ್ಲವೇ? ಕಪಿರಾಜನಾದ ಸುಗ್ರೀವನು ಕೈತಪ್ಪಿ ಹೋಗಿದ್ದ ತನ್ನ ರಾಜ್ಯವನ್ನು, ತನ್ನ ಪತ್ನಿಯನ್ನು ಪಡೆದು ತನ್ನ ಮಿತ್ರರೊಡಗೂಡಿ ಮಹಾಭಾಗ್ಯವನ್ನು ಹೊಂದಿ ಸಂತೋಷಿಸುತ್ತಿರುವುದರಲ್ಲಿ ಸಂದೇಹವಿಲ್ಲ ಎಂದು ಹೇಳಿ ರಾಮನು ಆ ಲಕ್ಷ್ಮಣನೊಡಗೂಡಿ ಅನೇಕ ವಸ್ತು ಸಮೃದ್ಧಗಳಾದ ಗುಹೆಗಳಿಂದಲೂ ಪೊದರುಗಳಿಂದಲೂ ಕೂಡಿದ ಆ ಪ್ರಸ್ರವಣ ಪರ್ವತದಲ್ಲಿಯೇ ವಾಸ ಮಾಡುತ್ತಿದ್ದನು. ಹೀಗೆ ಅನೇಕ ವಸ್ತು ಸಂಪೂರ್ಣವಾದ ಆ ಬೆಟ್ಟವು ವಿಶೇಷ ಸುಖಾಸ್ಪದವಾಗಿದ್ದರೂ ಅಲ್ಲಿನ ವಾಸವು ರಾಮನಿಗೆ ಸ್ವಲ್ಪವಾದರೂ ಸಂತೋಷವನ್ನು ಉಂಟು ಮಾಡಲಿಲ್ಲ. ಪ್ರಾಣಕ್ಕಿಂತಲೂ ಪ್ರಿಯಳಾದ ಸೀತೆಯ ಸ್ಮರಣೆಯಿಂದ ಆತನಿಗೆ ಮೇಲೆ ಮೇಲೆ ಸಂಕಟವೇ ಹೆಚ್ಚುತ್ತಿತ್ತು. ಇದರ ಮೇಲೆ ಸಾಯಂಕಾಲಗಳಲ್ಲಿ ಉದಯ ಪರ್ವತದ ಮೇಲೆ ಚಂದ್ರೋದಯವಾಗುವುದನ್ನು ನೋಡಿದೊಡನೆ ಅವನ ವಿರಹ ತಾಪವು ಮತ್ತಷ್ಟು ಹೆಚ್ಚಿ ಅವನಿಗೆ ನಿದ್ರೆಯೇ ಹತ್ತುತ್ತಿರಲಿಲ್ಲ. ಬೆಳಗಾಗುವವರೆಗೂ ಹಾಸಿಗೆಯಲ್ಲಿ ಹೊರಳುತ್ತಿದ್ದನು. ಹೀಗೆ ಸೀತಾ ವಿರಹ ದುಃಖದಿಂದ ಕೊರಗುತ್ತಾ ರಾಮನು ಅಹೋರಾತ್ರವು ಕಣ್ಣೀರು ಬಿಟ್ಟು ಸಂಕಟ ಪಡುವುದನ್ನು ನೋಡಿ ಅವನ ದುಃಖಕ್ಕೆ ಸಮಭಾಗಿಯಾದ ಲಕ್ಷ್ಮಣನು ಸಮಾಧಾನಪಡಿಸುತ್ತಾ ಒಂದಾನೊಂದು ವಾಕ್ಯವನ್ನು ಹೇಳುವನು. ಎಲೈ ವೀರನೇ, ಹೀಗೇಕೆ ಸಂಕಟಪಟ್ಟು ದುಃಖಿಸುವೆ? ಈ ಶೋಕವನ್ನು ಬಿಡು. ಧೀರನಾದ ನೀನೇ ಹೀಗೆ ದುಃಖಿಸಬಾರದು. ಉತ್ಸಾಹವನ್ನು ಬಿಟ್ಟು ದುಃಖ ವಶನಾದವನಿಗೆ ಯಾವ ಪುರುಷಾರ್ಥಗಳು ಕೈಗೂಡಲಾರವು. ನೀನು ಈ ವಿಚಾರಗಳನ್ನು ತಿಳಿಯದವನಲ್ಲ. ಕಾರ್ಯಸಿದ್ಧಿಗೆ ಕಾರಣಗಳಾದ ಪುರುಷ ಪ್ರಯತ್ನವು ದೈವ ನಂಬಿಕೆಯು ನಿನಗೆ ಚೆನ್ನಾಗಿರುವುದು. ಆಸ್ತಿಕತೆಯು ಧರ್ಮಶೀಲತೆಯು ಕಾರ್ಯೋದ್ಯೋಗವು ನಿನ್ನಲ್ಲಿ ಪೂರ್ಣವಾಗಿ ತುಂಬಿರುವವು. ನೀನು ಹೀಗೆ ಧೈರ್ಯಗೊಂದಿದ್ದರೆ ಎಂದಿಗೂ ನಿನ್ನ ಶತ್ರುವನ್ನು ನಿಗ್ರಹಿಸಲಾರೆ. ಅದರಲ್ಲಿಯೂ ಕಪಟಿಯಾದ ರಾಕ್ಷಸನನ್ನು ಯುದ್ಧದಲ್ಲಿ ನಿನ್ನ ಪರಾಕ್ರಮದಿಂದ ಕೊಲ್ಲಬೇಕೆಂದರೆ ಹೀಗೆ ಎದೆಗುಂದಿ ಉತ್ಸಾಹಹೀನನಾದ ನಿನಗೆ ಸಾಧ್ಯವೇ ಇಲ್ಲ.
ದುಃಖವನ್ನು ನಿಶೇಷವಾಗಿ ಬಿಟ್ಟು ಬಿಡು. ನಿನ್ನ ವ್ಯವಸಾಯವನ್ನು ಮಾತ್ರ ಬಿಡದೆ ಸ್ಥಿರವಾಗಿ ಹಿಡಿ. ಆಗ ಆ ರಾಕ್ಷಸನನ್ನು ಅವನ ಪರಿವಾರಗಳೊಡನೆ ನಿರ್ಮೂಲ ಮಾಡಬಹುದು. ಅಣ್ಣ, ಕಾಡುಗಳಿಂದಲೂ ಗುಡ್ಡಗಳಿಂದಲೂ ಸಮುದ್ರಗಳಿಂದಲೂ ಕೂಡಿದ ಈ ಸಮಸ್ತ ಭೂಮಿಯನ್ನು ತಲೆಕೆಳಗಾಗಿ ಮಾಡಬಲ್ಲ ನಿನಗೆ ಆ ರಾವಣನನ್ನು ಕೊಲ್ಲುವುದೆಂದು ಅಸಾಧ್ಯವಲ್ಲ. ಉತ್ಸಾಹವನ್ನು ಮಾತ್ರ ಬಿಡಬೇಡ. ಈಗ ಮಳೆಗಾಲವು ಬಂದು ಬಿಟ್ಟಿತು. ಶರತ್ಕಾಲದವರೆಗೆ ನಿರೀಕ್ಷಿಸು. ಆಮೇಲೆ ನೀನು ಆ ರಾವಣನನ್ನು, ಅವನ ರಾಷ್ಟ್ರವನ್ನು, ಅವನ ಪರಿವಾರಗಳನ್ನು ಹುಟ್ಟಡಗಿಸಬಹುದು. ಅಣ್ಣ, ಈಗ ನಾನು ನಿನಗೆ ಉಪದೇಶಿಸುವೆನೆಂದು ತಿಳಿಯಬೇಡ. ಬೂದಿಯಲ್ಲಿ ಮುಚ್ಚಿ ಹೋದ ಬೆಂಕಿಯನ್ನು ಅಗ್ನ್ಯುದ್ದೀಪಕಗಳಾದ ಆಹುತಿಗಳಿಂದ ಉರಿಸುವಂತೆ ಈಗ ಸೀತಾ ವಿರಹ ದುಃಖದಿಂದ ನಿದ್ರೆ ಮಾಡುತ್ತಿರುವ ನಿನ್ನ ವೀರ್ಯವನ್ನು ಎಚ್ಚರಗೊಳಿಸುತ್ತಿರುವೆನೇ ಹೊರತು ಬೇರೆಯಲ್ಲ ಎಂದನು. ಹೀಗೆ ಹಿತಕರವಾಗಿಯೂ ಶ್ರೇಯಸ್ಕರವಾಗಿಯೂ ಇರುವ ಲಕ್ಷ್ಮಣನ ಮಾತನ್ನು ಕೇಳಿ ರಾಮನು ಅದನ್ನು ಅಭಿನಂದಿಸುತ್ತಾ ಆತನನ್ನು ಕುರಿತು ಸ್ನೇಹಪೂರ್ವಕವಾಗಿ, ವತ್ಸನೆ, ನಿಜವಾದ ಅನುರಾಗವುಳ್ಳವನಾಗಿಯೂ ಪ್ರಿಯನಾಗಿಯೂ ಹಿತನಾಗಿಯೂ ಸತ್ಯ ಪರಾಕ್ರಮಗಳುಳ್ಳವನಾಗಿಯೂ ಇರುವ ಮಿತ್ರನು ಯಾವ ಮಾತುಗಳನ್ನು ಆಡಬೇಕು ಅಂತಹ ಮಾತುಗಳನ್ನೇ ನೀನು ಆಡಿರುವೆ. ಇದೋ, ಈಗಲೇ ನಾನು ಸಮಸ್ತ ಕಾರ್ಯಗಳಿಗೂ ಭಂಗವನ್ನುಂಟು ಮಾಡುತ್ತಿರುವ ಈ ನನ್ನ ಶೋಕವನ್ನು ಬಿಟ್ಟು ಬಿಟ್ಟೆನು. ಇನ್ನು ನಾನು ಎಂತಹ ಪರಾಕ್ರಮ ಕಾರ್ಯಗಳಲ್ಲಿಯೂ ನಿರಂಕುಶವಾಗಿ ಪ್ರವರ್ತಿಸತಕ್ಕ ನನ್ನ ವೀರ್ಯವನ್ನೇ ಪ್ರೋತ್ಸಾಹಿಸುವೆನು. ಮುಂದಿನ ಶರತ್ಕಾಲವನ್ನೇ ಎದುರು ನೋಡುತ್ತಿರುವೆನು. ಎಲೈ ವತ್ಸನೆ, ನೀನು ಹೇಳಿದಂತೆಯೇ ನಡೆಸುವೆನು. ಸುಗ್ರೀವನ ಅನುಗ್ರಹವನ್ನು, ನದಿಗಳ ಪ್ರಸನ್ನತೆಯನ್ನು ನಿರೀಕ್ಷಿಸುತ್ತಿರುವೆನು. ಲೋಕದಲ್ಲಿ ಕೃತಜ್ಞನಾದ ವೀರನು ತಾನು ಇತರರಿಂದ ಪಡೆದ ಉಪಕಾರಕ್ಕೆ ಪ್ರತ್ಯುಪಕಾರವನ್ನು ಮಾಡದಿರಲಾರನು. ಕೃತಜ್ಞತೆ ಇಲ್ಲದವನಾದರೂ ತಾನು ಹೊಂದಿದ ಉಪಕಾರವನ್ನು ಸ್ಮರಿಸದೆ ಪ್ರತ್ಯುಪಕಾರವನ್ನು ಮಾಡದೆ ಮಹಾತ್ಮರ ಮನಸ್ಸನ್ನು ನೋಯಿಸುವನು ಎಂದನು. ಇದನ್ನು ಕೇಳಿ ಲಕ್ಷ್ಮಣನು ರಾಮನ ಮಾತನ್ನು ಮನ್ನಿಸಿ ಆತನಿಗೆ ವಿನಯದಿಂದ ಕೈಮುಗಿದು ನಿಂತು ಮುಂದಿನ ಕಾರ್ಯವನ್ನು ಮನಸ್ಸಿನಲ್ಲಿ ಚಿಂತಿಸುತ್ತಾ ಆ ರಾಮನನ್ನು ಕುರಿತು, ಅಣ್ಣ, ನೀನು ಹೇಳಿದುದು ನಿಜವು. ಸುಗ್ರೀವನು ನಿನ್ನ ಕೋರಿಕೆಯನ್ನು ಶೀಘ್ರದಲ್ಲಿಯೇ ಕೈಗೂಡಿಸುವನು. ಈ ಮಳೆಗಾಲವು ಮುಗಿದು ಶರತ್ಕಾಲವು ಬರುವವರೆಗೂ ಸಹಿಸಿಕೊಂಡಿರು. ನಿನ್ನ ಶತ್ರುವನ್ನು ನಿಗ್ರಹಿಸುವ ವಿಷಯದಲ್ಲಿ ಎದೆಗುಂದದೆ ಉತ್ಸಾಹಯುಕ್ತನಾಗಿರು.
ಅದುವರೆಗೆ ನಿನಗೆ ಆಗಾಗ ಶತ್ರುವಿನ ಮೇಲೆ ಬರತಕ್ಕ ಕೋಪವನ್ನು ತಡೆದುಕೊಂಡು ಮುಂದಿನ ಶರತ್ಕಾಲವನ್ನು ನಿರೀಕ್ಷಿಸುತ್ತಾ ಈ 4 ತಿಂಗಳನ್ನು ಕಳೆದು ಬಿಡು. ಶತ್ರುವಧ ವಿಷಯದಲ್ಲಿ ಮಾತ್ರ ಮೇಲೆ ಮೇಲೆ ಉತ್ಸಾಹವನ್ನೇ ತಂದುಕೊಳ್ಳುತ್ತಾ ಅನೇಕ ಸಿಂಹಗಳಿಗೆಡೆಯಾದ ಈ ಬೆಟ್ಟದಲ್ಲಿಯೇ ವಾಸ ಮಾಡುತ್ತಿರು. ನಾನು ಸಮಸ್ತ ವಿಷಯಗಳಲ್ಲಿಯೂ ನಿನಗೆ ಸಹಾಯಕನಾಗಿರುವೆನು ಎಂದನು. ಇಲ್ಲಿಗೆ 27ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.